ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ಇವತ್ತಿನ ದಿನ ನಾನೊಂದು ನಿಮಗೆ ಪ್ರಾಡಕ್ಟ್ ರಿವ್ಯೂ ಅನ್ನು ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಪ್ರಾಡಕ್ಟ್ ರಿವ್ಯೂನಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಅಗಾರೋ ಅವ್ರದ್ದು ರಾಯಲ್ ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರನ್ನು ನಾನು ನಿಮ್ಮ ಜೊತೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಈ ಸ್ಕ್ರಬ್ಬರು ಆಲ್ ಇನ್ ಒನ್ ಅಂತ ಹೇಳ್ಬೋದು. ಇದು ನಿಮ್ಮ ಮನೆಯ ಹೋಮ್ ಡೀಪ್ ಕ್ಲೀನಿಂಗ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಬನ್ನಿ ಸ್ನೇಹಿತರೆ, ಮತ್ತ್ಯಾಕ್ ತಡ, ಇದನ್ನ ಯಾವಾಗ, ಎಲ್ಲಿ, ಯಾವ್ಯಾವ ಜಾಗದಲ್ಲಿ ಯೂಸ್ ಮಾಡ್ಬೋದು ಅಂತ ನಾನು ನಿಮ್ಮ ಜೊತೆ ರಿವ್ಯೂ ಕೊಡ್ತಾ ಹೋಗ್ತೀನಿ. ಹಾಗೆ ಡೀಟೇಲಾಗಿ ವಿಡಿಯೋನ ಶೇರ್ ಮಾಡ್ತೀನಿ.
ಈ Agaro Royal Electric Spin Scrubber ಏನಿದೆ, ಇದು ನಿಮ್ಮ ಬಾತ್ರೂಮನ್ನು ಟೈಲ್ಸು, ಸ್ಟೋನ್ ಟೇಬಲ್ಸು, ಮಾರ್ಬಲ್ಸು, ಅಡುಗೆ ಮನೆ, ಶೆಲ್ಫ್ ಎಲ್ಲನೂ ಕ್ವಿಕ್ಕಾಗಿ ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಬನ್ನಿ.
ಹಾಗೆ ಇದರಲ್ಲಿ ಬೇರೆ ಬೇರೆ ಅಟ್ಯಾಚ್ಮೆಂಟ್ ಇರುತ್ತೆ. ಇದು ನೋಡಿ, ಇದೇನು ನೋಡ್ತಿದ್ದೀರಾ, ಇದು ಬಂದು ಮೇನ್ ಯೂನಿಟ್, ಇದು ಬಂದು ಬ್ಯಾಕ್ ಸೈಡ್ ಅಟ್ಯಾಚ್ಮೆಂಟ್ ಮಾಡಲಿಕ್ಕೆ ಅಂತ ಇರೋದು. ಸೊ ಇದು ಬಂದು ಬಾಡಿ ಇರುತ್ತೆ, power on and off button ಇರುತ್ತೆ.
ಇದರಲ್ಲಿ
ಇದರಲ್ಲಿ ಟೂ ಸ್ಪೀಡ್ಸ್ ಲೆವೆಲ್ಸ್ ಇರುತ್ತೆ. ನೀವು ಎರಡು ಸತಿ ಕ್ಲಿಕ್ ಮಾಡಿದ್ರೆ ಎರಡು ಸ್ಪೀಡ್ ಲೆವೆಲ್ಲು ಕೂಡ ಆನ್ ಆಗುತ್ತೆ. ಹಾಗೆ ಇದು ಬಂದು ಚಾರ್ಜಿಂಗ್ ಪಾಯಿಂಟ್ ಅಂತ ಹೇಳ್ತಾರೆ. ನೀವು ಸಿ ಪಿನ್ ಕೇಬಲ್ ಕೊಟ್ಟಿದ್ದಾರೆ, ಇದ್ರ ಮುಖಾಂತರ ನೀವು ಚಾರ್ಜ್ಗೆ ಹಾಕೋಬೋದು. ಇದು ಬಂದು ವೆಲ್ಕ್ರೋ ಅಟ್ಯಾಚ್ಮೆಂಟ್ ಹೆಡ್. ಇದಕ್ಕೆ ಬೇರೆ ಬೇರೆ ಐಟಮ್ಗಳನ್ನೆಲ್ಲ ಅಟ್ಯಾಚ್ ಮಾಡ್ಬೋದು. ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಒಟ್ಟು ಇಷ್ಟು ಐಟಮ್ಗಳಿದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಒಂದೊಂದೊಂದೊಂದು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಬಂದು ಸ್ಮಾಲ್ ಬ್ರಿಸಲ್ ಬ್ರಷ್ ಅಂತ ಹೇಳ್ತಾರೆ. ಇದನ್ನು ಡೈರೆಕ್ಟಾಗಿ ಮಿಷಿನ್ಗೆ ಅಟ್ಯಾಚ್ ಮಾಡ್ಬೋದು. ಹಾಗೆ ಇದು ನೋಡಿ, ಲಾರ್ಜ್ ಬ್ರಿಸಲ್ ಬ್ರಷ್ ಅಂತ ಹೇಳ್ತಾರೆ. ಇದನ್ನು ಎಲ್ಲ ಜಾಗಕ್ಕೂ ಕ್ಲೀನ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಹಾಗೆ ಇದು ನೋಡಿ, ಪಾಯಿಂಟೆಡ್ ಬ್ರಿಸಲ್ ಬ್ರಷ್ ಅಂತ ಹೇಳ್ತಾರೆ. ಕಾರ್ನರ್ ಮೂಲೆಗಳಿಗೆ ಯೂಸ್ ಮಾಡ್ಬೋದು. ಇದು ನೋಡಿ, ಫೈಬರ್ ಸ್ಪಾಂಜ್ ಬ್ರಷ್ ಅಂತ ಹೇಳ್ತಾರೆ. ಇದನ್ನ ಇದನ್ನ ಕಿಚನ್ ಕೌಂಟರ್, ಹಾಬ್ ಅಥವಾ ಕುಕ್ ಟಾಪ್ ಮೇಲೆ, ಸ್ಲ್ಯಾಬ್ ಮೇಲೆ ಎಲ್ಲ ಯೂಸ್ ಮಾಡ್ಬೋದು. ಹಾಗೆ ನೋಡಿ, ಸ್ಪಾಂಜ್ ಬ್ರಷ್, ಇದನ್ನ ಗಾಜು, ಮಿರರು ಕ್ಲೀನ್ ಮಾಡಲಿಕ್ಕೆ, ಈವನ್ ಕಾರ್ ಮೇಲ್ಭಾಗದಲ್ಲಿ ಕ್ಲೀನ್ ಮಾಡಲಿಕ್ಕೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದು ಉಲ್ಲನ್ ಕ್ಲಾತ್ ಬ್ರಷು, ಇದು ಸರ್ಫೇಸನ್ನು ಪಾಲಿಶಿಂಗ್ ಮಾಡಲಿಕ್ಕೆ ಯೂಸ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ನೋಡಿ, ಕ್ಲಾತ್ ಬ್ರಷ್ ಅಂತ ಅಂತಾರೆ. ಇದನ್ನು ಒಂಥರ ಮೋಪ್ ಥರ ನೀವು ಯೂಸ್ ಮಾಡ್ಬೋದು. ಎಕ್ಸ್ಟ್ರಾ ನೀರಿರುತ್ತಲ್ವ, ಅದನ್ನು ವೈಪ್ ಮಾಡ್ಕೊಳ್ಳಿಕ್ಕೆ ಯೂಸ್ ಆಗುತ್ತೆ. ಟೂ ಸ್ಪೀಡ್ ಆಪ್ಷನ್ ಕೊಟ್ಟಿದ್ದಾರೆ. ಹಾಗೆ three hundred R P M ಹಾಗೂ four hundred R P M ಸ್ಪೀಡನ್ನು ಕೊಟ್ಟಿದ್ದಾರೆ. ಅಟ್ಯಾಚ್ಮೆಂಟ್ ತೆಗೆಯೋದು ಹಾಕೋದು ತುಂಬಾ ಈಸಿ. ಸೊ ನಾನೀಗ ಆಲ್ರೆಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ತೆಗೆದು ಹಾಕ್ಬೋದು ಅಂತ. ನೀವು ಕೂಡ ಆರಾಮ್ಸೆ ಮನೇಲೇ ತೆಗೆದು ಹಾಕೋಬೋದು. ಇದಕ್ಕೇನು ತುಂಬ ಕಷ್ಟ ಅಂತ ಅನ್ಸೋದಿಲ್ಲ ಸ್ನೇಹಿತರೆ. ಇದು ಒಂದಿತ್ತು ಅಂದರೆ ನಮ್ಮ ಮನೇನ ಕ್ಲೀನಾಗಿ ಡೀಪ್ ಕ್ಲೀನ್ ಮಾಡಲಿಕ್ಕೆ ತುಂಬಾ ಯೂಸ್ ಆಗುತ್ತೆ. ಬ್ರಿಸಲ್ ಇರೋದೆಲ್ಲ ಡೈರೆಕ್ಟಾಗಿ ಮಿಷಿನ್ಗೆ ನೀವು ಅಟ್ಯಾಚ್ಮೆಂಟನ್ನು ಮಾಡಬೇಕಾಗತ್ತೆ. ಹಾಗೆ ನೋಡಿ, ಇದು ಎಕ್ಸ್ಟೆನ್ಷನ್ ಟ್ಯೂಬ್ ಅಂತ ಹೇಳ್ತಾರೆ. ಇದನ್ನು ಫಸ್ಟ್ ಟೈಮ್ ನಾವು ಯೂಸ್ ಮಾಡಬೇಕಾದ್ರೆ ಅಸೆಂಬಲ್ ಮಾಡಬೇಕಾಗತ್ತೆ. ಇದು ನೋಡಿ, ಆಫ್ ಅಂತಿದೆ, ಇದು ಆನ್ ಅಂತ ಇದೆಯಲ್ಲ. ಈಗ ಆನ್ ಅಂತ ಕ್ಲಿಕ್ ಮಾಡಿಬಿಟ್ಟು ರಾಡ್ ಎಷ್ಟು ಬೇಕು ಅಷ್ಟು ಉದ್ದ ಎಕ್ಸ್ಟೆಂಡ್ ಮಾಡಿಕೊಂಡು ಆಫ್ ಅನ್ನೋ ಬಟನಲ್ಲಿ ನಾವು ತಿರುಗಿಸ್ಕೊಂಡ್ಬಿಡೋಣ. ಈಗ ಉದ್ದ ಆಯಿತು. ಈಗ ನೆಕ್ಸ್ಟು ಇದನ್ನು ಇನ್ನೊಂದು ರಾಡ್ ಜೊತೆ ಅಟ್ಯಾಚ್ ಮಾಡ್ಕೊಳ್ಳೋಣ. ತುಂಬ ಸಿಂಪಲ್ ಸ್ನೇಹಿತರೆ, ತುಂಬಾ ಈಸಿಯಾಗಿ ನಾವು ಮನೇಲೇ ಮಾಡ್ಕೋಬೋದು. ಈಗ ಎಷ್ಟುದ್ದ ಬೇಕಾದರೂ ಇಲ್ಲಿ ಎಕ್ಸ್ಟೆನ್ಷನ್ನ ಮಾಡ್ಕೊಂಡಿದ್ದೀವಿ. ಈಗ ನಾವು ಕೆಲವು ಕಡೆ ಬಗ್ಗಿ ಕ್ಲೀನ್ ಮಾಡೋಂಥ ಅವಶ್ಯಕತೆಯೇ ಇರೋದಿಲ್ಲ, ನಿಂತ್ಕೊಂಡೇ ಕ್ಲೀನ್ ಮಾಡ್ಕೋಬಹುದು. ಹಾಗೆ ಮೇನ್ ಮಿಷಿನ್ ಇದೆಯಲ್ಲ, ಇದಕ್ಕೆ ಕೆಳಗಡೆ ಈ ರೀತಿ ತಿರ್ಗ್ಸೋಕ್ಲಿಕ್ಕೆ ಸ್ಕ್ರೂ ಥರ ಕೊಟ್ಟಿರ್ತಾರೆ.
ಹಾಗೆ
ಇದನ್ನು ಹಾಕಿ ನಾವು ನೀಟಾಗಿ ಫಿಕ್ಸ್ ಮಾಡಿಬಿಟ್ರೆ ಆಯಿತು. ನಾವು ಹೇಗೆ ಸ್ಕ್ರೂ ತಿರುಗಿಸ್ತೀವೋ ಅದೇ ರೀತಿ. ಹಾಗೆ ನೋಡಿ, ಈಗ ಒಂದು ಸತಿ ಇದು ರೆಡಿ ಆದಮೇಲೆ ಅಸೆಂಬಲ್ ಮಾಡ್ಕೊಂಡಂಗೆ. ಹಾಗೆ U S B C charging cable ಕೊಟ್ಟಿದ್ದಾರೆ. ಕಳೆದೋಯ್ತು ಅಂತಂದ್ರೂ ನಮ್ಮಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ, ಅದನ್ನು ಕೂಡ ಹಾಕಿ ಚಾರ್ಜ್ ಮಾಡ್ಕೋಬೋದು. Two thousand five hundred M A H battery ಕೊಟ್ಟಿದ್ದಾರೆ. ಹಾಗೆ ಸ್ಟಿಕ್ ಆನ್ ಹ್ಯಾಂಗರ್ ಕೊಟ್ಟಿದ್ದಾರೆ. ಸೊ ನಿಮ್ಮದೆಲ್ಲ ಮನೆಯೆಲ್ಲ ಕ್ಲೀನಿಂಗ್ ಆಯಿತು, ಅಡುಗೆ ಮನೆಯೆಲ್ಲ ಸ್ಲ್ಯಾಬೆಲ್ಲ ಕ್ಲೀನ್ ಆದಮೇಲೆ ಈ ರೀತಿ ಹ್ಯಾಂಗ್ ಮಾಡಿಬಿಟ್ಟು ಯಾವುದಾದ್ರೂ ಗೋಡೆ ಮೇಲೆ ಈ ಸ್ಟಿಕ್ಕನ್ನ ಸ್ಟಿಕ್ ಮಾಡಿಬಿಟ್ರೆ ಆಯಿತು. ಹಾಗೆ ಯೂಸರ್ ಮ್ಯಾನ್ಯುಯಲ್ ಕೊಟ್ಟಿದ್ದಾರೆ, ನಿಮಗೆ ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ.
ಹಾಗೆ ಇದ್ರ ಜೊತೆ
ಇಲ್ಲಿ ಕ್ಯೂ ಆರ್ ಕೋಡ್ ಇದೆ ನೋಡಿ, ಇದನ್ನು ಸ್ಕ್ಯಾನ್ ಮಾಡಿದ್ರೆ ಎಕ್ಸ್ಟ್ರಾ ಸಿಕ್ಸ್ ಮಂತು ನಿಮಗೆ ವಾರಂಟಿ ಪೀರಿಯಡ್ ಎಕ್ಸ್ಟೆಂಡ್ ಆಗುತ್ತೆ. ಈಗ ನಮ್ಮನೆ ಸ್ಪೋಟಿಕೋದಲ್ಲಿರುವಂತಹ ಜಾಗನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬಾ ಗಲೀಜಾಗಿತ್ತು. ನಾನಿಲ್ಲಿ ಲಾರ್ಜ್ ಬ್ರಿಸಲ್ ಬ್ರಷನ್ನು ಯೂಸ್ ಮಾಡಿ ಫ್ಲೋರ್ ಕ್ಲೀನ್ ಮಾಡ್ತಾ ಇದ್ದೀನಿ. ನೀವು ಫ್ಲೋರ್ ಕ್ಲೀನರ್ ಕೂಡ ಯೂಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಕೂಡ ಹಾಕೋಬೋದು. ನೀವೇನು ಕಷ್ಟಪಟ್ಟು ಉಜ್ಜಿ ಉಜ್ಜಿ ತೊಳೆಯುವಂಥ ಅವಶ್ಯಕತೆಯೇ ಇರೋದಿಲ್ಲ. ಜಸ್ಟ್ ನೀವು ಹಿಡ್ಕೊಂಡ್ರೆ ಸಾಕು, ಅದೇ ಕ್ಲೀನ್ ಮಾಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಬರ್ತಿದೆ, ಗೊತ್ತಾಗ್ತಿದ್ಯಾ? ಕೈಯಲ್ಲೇ ಕ್ಲೀನ್ ಮಾಡ್ತೀನಿ ಅಂದರೆ ತುಂಬಾ ಕಷ್ಟ ಆಗುತ್ತೆ ಸ್ನೇಹಿತರೆ. ಹಾಗೆ ಇದೆಲ್ಲ ಆದಮೇಲೆ ಎಕ್ಸಸ್ ಆಫ್ ನೀರಿರೋದನ್ನು ಯಾವ ರೀತಿ ತೆಗೆಯೋದು ಅಂದರೆ, ಕ್ಲಾತ್ ಅಟ್ಯಾಚ್ಮೆಂಟ್ ಇರುತ್ತಲ್ವ, ಅದನ್ನು ಹಾಕಿಬಿಟ್ಟು ನೋಡಿ ಈ ರೀತಿ ನೀಟಾಗಿ ನಾನು ನೀರನ್ನು ಎಕ್ಸ್ಟ್ರಾ ತೆಕ್ಕೊಳ್ತಾ ಇದ್ದೀನಿ. ಹಾಗೆ ನಾನೀಗ ಕಿಚನ್ ಕೌಂಟ್ರ್ ಮೇಲೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಫೈಬರ್ ಸ್ಪಾಂಜ್ ಬ್ರಷ್ ಸಹಾಯದಿಂದ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈವನ್ ನೀವು ಸ್ವಲ್ಪ ಯಾವುದಾದ್ರೂ ಲಿಕ್ವಿಡನ್ನು ಹಾಕ್ಕೊಳ್ಳಿ, ಈವನ್ ವಿಮ್ಮ ಕ್ಲೀನ್ ಮಾಡ್ತೀನಿ ಅಂದ್ರೂ ಮಾಡ್ಬೋದು. ಹಾಗೆ ಪಾಯಿಂಟೆಡ್ ಬ್ರಷಿಂದ ಮೂಲೆ ಕಾರ್ನರ್ ಎಲ್ಲ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಉಲ್ಲನ್ ಅಟ್ಯಾಚ್ಮೆಂಟ್ ಬ್ರಷಿಂದ ಡೈನಿಂಗ್ ಟೇಬಲ್ಲು ಅಥವಾ ಟೀ ಪಾಯಿ, ಟಿ ವಿ ಯೂನಿಟ್ ಎಲ್ಲ ಕ್ಲೀನ್ ಮಾಡ್ಕೋಬಹುದು. ಹಾಗೆ ಪಾಯಿಂಟೆಡ್ ಬ್ರಷಿಂದ ಸಿಂಕು ಮತ್ತು ಟ್ಯಾಪು, ಆ ಮೂಲೆಗಳಲ್ಲಿರುವಂತಹ ಕೊಳೆ ಏನಿದೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ಕೆಲವೊಂದು ಕಡೆ ನಮ್ಮ ಕೈ ಹೋಗೋದಿಲ್ಲ, ಅಂಥ ಜಾಗದಲ್ಲೂ ಕೂಡ ಈ ಪಾಯಿಂಟೆಡ್ ಬ್ರಷ್ ಸಹಾಯದಿಂದ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಬೋದು. ನಮಗೆ ತುಂಬ ಕೈ ನೋವ್ತಿದೆ ಅಂತ ಆ ಥರದ್ದೆಲ್ಲ ಏನೂ ಅನ್ಸೋದಿಲ್ಲ ಸ್ನೇಹಿತರೆ, ನೀಟಾಗಿ ಕ್ಲೀನ್ ಆಗುತ್ತೆ. ಈವನ್ ಗೋಡೆಗಳು ಕೂಡ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬಹುದು. ಯಾವ್ಯಾವ ಜಾಗಕ್ಕೆ ಯಾವ್ದ್ಯಾವ್ದು ಬ್ರಷಸನ್ನು ಯೂಸ್ ಮಾಡಬೇಕು ಅಂತ ಒಂದ್ಸತಿ ಗೊತ್ತಾದ ಮೇಲೆ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಬ್ರಷಸನ್ನು ಚೇಂಜ್ ಮಾಡಿ ಕ್ಲೀನ್ ಮಾಡ್ಕೋಬಹುದು. ಹಾಗೆ ಲಾರ್ಜ್ ಬ್ರಿಸಲ್ ಬ್ರಷನ್ನು ನಾನಿಲ್ಲಿ ಟೈಲ್ಸನ್ನು ಉಜ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ನಮ್ಮ ಬಚ್ಚಲು ಮನೆ ಟೈಲ್ಸು. ಎಷ್ಟು ಚೆನ್ನಾಗಾಯಿತು ಗೊತ್ತಾ, ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ನನಗೆ ತುಂಬ ಕಷ್ಟಪಟ್ಟು ಉಜ್ಜಬೇಕು ಅನ್ನೋ ಗೋಜೆ ಇಲ್ಲ. ಸ್ಕ್ರಬ್ಬಿಂಗ್ ಎಲ್ಲ ಆದಮೇಲೆ ನಾನು ನೀರನ್ನು ಹಾಕಿ ಇಲ್ಲಿ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಆಗಿದೆ ಅಂತ. ಈವನ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಕ್ಲೀನ್ ಆಗಿದೆ ಅಂತ. ಹಾಗೆ ನಾನಿಲ್ಲಿ ದೇವ್ರ ಮನೆ ಗ್ಲಾಸ್ ಕ್ಲೀನ್ ಮಾಡಲಿಕ್ಕೆ ಯಾವುದಾದ್ರೂ ಸ್ಪ್ರೇನ ಮಾಡಿಬಿಟ್ಟು ನಾನೀಗ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಸ್ಪಾಂಜ್ ಬ್ರಷಿನ ಸಹಾಯದಿಂದ ಕ್ಲೀನ್ ಮಾಡ್ಕೊಳ್ತೀನಿ. ಕಡಿಮೆ ಎಫರ್ಟನ್ನು ಹಾಕಿ ನೀಟಾಗಿ ಕ್ಲೀನ್ ಮಾಡ್ಕೋಬಹುದು.
ಈವನ್ ನೀವಿಲ್ಲಿ ಉಲ್ಲನ್ ಬ್ರಷ್ ಇದೆ ನೋಡಿ, ಅದ್ರ ಸಹಾಯದಿಂದ ಕೂಡ ನೀವೊಂದ್ಸತಿ ಮೇಲ್ಗಡೆ ಪಾಲಿಶಿಂಗ್ ಥರನೂ ಕೂಡ ಯೂಸ್ ಮಾಡ್ಬೋದು. ಗ್ಲಾಸ್ ಒಂಥರ ನೀಟಾಗಿ ಮಿರ ಮಿರ ಅಂತ ಮಿಂಚುತ್ತೆ. ಈವನ್ ಇದನ್ನು ಮಿರರ್ ಹಾಗೂ ಗ್ಲಾಸ್ ಎರಡಕ್ಕೂ ಕೂಡ ಯೂಸ್ ಮಾಡಬಹುದು. ಈಗ ಎಲ್ಲ ಕೆಲಸ ಮುಗೀತು. ಎಲ್ಲ ಕೆಲಸ ಮುಗಿದ ನಂತರ ಈ ಅಟ್ಯಾಚ್ಮೆಂಟ್ಗಳನ್ನು ನಾನು ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಈವನ್ ನೀವು ಸೋಪ್ ಕೂಡ ಹಾಕಿ ವಾಶ್ ಮಾಡ್ಕೋಬೋದು ಅಥವಾ ಪ್ಲೇನ್ ವಾಟರಲ್ಲಿ ಕೂಡ ವಾಶ್ ಮಾಡ್ಕೊಳ್ತೀನಿ ಅಂದರೆ ಒಳ್ಳೆಯದು. ಸೊ ತುಂಬ ಗಲೀಜಿತ್ತು ಅಂದರೆ ಸೋಪ್ ವಾಟ್ರನ್ನು ಹಾಕಿ ವಾಶ್ ಮಾಡ್ಕೊಳ್ಳೋದು ಬೆಟರ್ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ನು. ನೋಡಿ, ಈಗ ಎಲ್ಲ ಅಟ್ಯಾಚ್ಮೆಂಟ್ಗಳನ್ನು ಕ್ಲೀನ್ ಮಾಡಿ ಡ್ರೈ ಆಗ್ಲಿಕ್ಕೆ ಬಿಟ್ಬಿಡ್ತೀನಿ.
ನೋಡಿದ್ರಿ ಅಲ್ವಾ ಯಾವ ರೀತಿ ಈ ಅಗಾರೋ ಅವ್ರದ್ದು ರಾಯಲ್ ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರನ್ನು ಯೂಸ್ ಮಾಡಿಕೊಂಡು ಡೀಪ್ ಕ್ಲೀನಿಂಗ್ ಮಾಡೋದು ಅಂತ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.